ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಸರ್ಕಾರದ ಕಡೆಯಿಂದ ಒಂದಷ್ಟು ಉಚಿತವಾಗಿ ಐಟಮ್ಗಳು ಬಂದಿದೆ. ಏನೇನೆಲ್ಲ ಬಂದಿದೆ ಅಂತ ಅಂದ್ಬಿಟ್ಟು ಬನ್ನಿ ಅನ್ಬಾಕ್ಸ್ ಮಾಡೋಣ. ಜೊತೆಗೆ ಈ ಥರ ನೀವು ಕೂಡ ಫ್ರೀಯಾಗಿ ಐಟಮ್ಗಳನ್ನು ತೊಗೋಬೇಕಂದ್ರೆ ಏನು ಮಾಡಬೇಕು, ಎತ್ತು ಮಾಡಬೇಕು, ಏನೇನೆಲ್ಲ ಸಿಗುತ್ತೆ, ಪ್ರೊಸೀಜರ್ ಎಲ್ಲ ಏನಿರುತ್ತೆ ಪ್ರತಿಯೊಂದನ್ನು ಕೂಡ ತಿಳಿಸ್ತೀನಿ. ಸೊ ಬನ್ನಿ ಇವಾಗ ನೇರವಾಗಿ ಅನ್ಬಾಕ್ಸ್ ಮಾಡೋಣ. ಎರಡು ಕಿಟ್ ಇದೆ, ಎಲ್ಲವೂ ಕೂಡ ಉಚಿತವಾಗಿ ಕೊಟ್ಟಿರುವಂಥದ್ದು, 1 ರೂಪಾಯಿ ಕೂಡ ನಾವು ಖರ್ಚು ಮಾಡಿಲ್ಲ. ಇದೊಂದು ಕಿಟ್ ಇದೆ, ಇದು ಈ ವರ್ಷ ಕೊಟ್ಟಿರುವಂತಹ ಕಿಟ್ಟು, ಇದು ಹೋದ ವರ್ಷ ಕೊಟ್ಟಿರುವಂತಹ ಕಿಟ್ಟು. ಎರಡನ್ನೂ ಕೂಡ ನಾನು ಓಪನ್ ಮಾಡಿ ತೋರಿಸ್ತೀನಿ. ಇದು ಬಂದು ಬನ್ನಿ ಇವಾಗ ಫಸ್ಟ್ ಓಪನ್ ಮಾಡಿಬಿಡೋಣ, ಆಮೇಲೆ ತಿಳಿಸ್ತೀನಿ ಏನೇನಿದೆ ಅಂತ ಅಂದ್ಬಿಟ್ಟು. ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ. ಈ ರೀತಿಯಾಗಿ ಒಂದು ಬ್ಯಾಗ್ ಇದೆ, ಸರ್ಕಾರದ ಕಡೆಯಿಂದ ಬಂದಿರುವಂಥದ್ದು ಬ್ಯಾಗು. ಬ್ಯಾಗ್ ಒಳಗಡೆ ಓಪನ್ ಮಾಡಿದ್ರೆ ಅಂದರೆ ಇದು ನಮ್ಮ ನಮ್ಮ ಕೆಲಸಕ್ಕೆ ಸಂಬಂಧಪಟ್ಟಂತಹ ಕಿಟ್ಗಳನ್ನು ಕೊಡ್ತಾರೆ. ಇದು ಬಂದು ಸದ್ಯಕ್ಕೆ ಇದು ಗಾರೆ ಕೆಲಸ ಮಾಡ್ತಾರಲ್ಲ ಅಂಥವ್ರ ಕಿಟ್ ಇದು. ಪ್ರತಿಯೊಂದು ಕೆಲಸ ಹೇಳ್ತೀನಿ ಯಾವ್ಯಾವ ಕೆಲಸ ಅಂತ ಅಂದ್ಬಿಟ್ಟು, ಎಲ್ರಿಗೂ ಅವ್ರವ್ರ ಕೆಲಸಕ್ಕೆ ಏನೇನು ಸಂಬಂಧಪಡುತ್ತೆ ಅಂತಹ ಕಿಟ್ಟು. ಆಲ್ಮೋಸ್ಟ್ ಇಲ್ಲಾಂದರೆ ಇದನ್ನೆಲ್ಲ ತಗೋಬೇಕು ಅಂದರೆ 5,000 ರೂಪಾಯಿಗಿಂತ ಮೇಲೆ ಬೆಲೆ ಬಾಳುತ್ತೆ, ಅಷ್ಟು ಐಟಮ್ಗಳನ್ನು ಕೊಟ್ಟಿದ್ದಾರೆ. ಇದು ಬಂದು ಒಂದು ಟೇಪನ್ನು ಕೊಟ್ಟಿದ್ದಾರೆ. ಇದನ್ನು ಆ ಕಡೆ ತಳ್ಳೋಣ, ಇದನ್ನು ಆಮೇಲೆ ಓಪನ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನು ಬರೆದಿರುವಂತಹ ಅವನ ಪ್ರೀತಿಯ ಆಕಾಶದಷ್ಟು ಒಂದು ಎಮೋಷನಲ್ ಲವ್ ಸ್ಟೋರಿ, ಅಂದರೆ ಒಂದು ಪ್ರೀತಿಯ ಕಥೆ ಇದೆ. ಓದುವಂತಹ ಆಸಕ್ತಿ ಇರೋರು, ಆಸಕ್ತಿ ಇಲ್ಲದೇ ಇದ್ದರೂ ನನಗೋಸ್ಕರ ಓದಿ ಅಂತ ಕೇಳ್ಕೊತೀನಿ. ಪುಸ್ತಕ ಬೇಕಿದ್ದವರು ನಾನು ಡಿಸ್ಪ್ಲೇಲಿ ಏನು ನಂಬರ್ ಬರ್ತಿದೆ ಆ ನಂಬರ್ಗೆ ನೀವು ಫೋನ್ ಮಾಡಿ ಅಥವಾ ವಾಟ್ಸಪ್ ಮಾಡಿ, ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಕಾದಂಬರಿ ತಲುಪುತ್ತೆ. ನನಗೋಸ್ಕರ ಒಮ್ಮೆ ಓದಿದ ನಂತರ ಒಳಗಡೆ ನನ್ನ ಒಂದು ಪರ್ಸ್ನಲ್ ನಂಬರ್ ಇದೆ ಲಾಸ್ಟಲ್ಲಿ, ಆ ನಂಬರ್ಗೆ ದಯವಿಟ್ಟು ಓದಿದ ನಂತರ ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಒಂದು ಅಭಿಪ್ರಾಯವನ್ನು ತಿಳಿಸಿ ಅಂತ ಕೇಳ್ಕೊತೀನಿ. ಇನ್ನು ಸರ್ಕಾರದ ಕಡೆಯಿಂದ ಉಚಿತವಾಗಿ ನಮಗೆ ಸಿಕ್ಕಿರುವಂತಹ ಒಂದಷ್ಟು ಐಟಮ್ಗಳನ್ನ ತೆಗಿತೀನಿ. ಮೊದಲನೇದಾಗಿ 50 ಅಡಿ 15 ಮೀಟ್ರ ಒಂದು ಟೇಪನ್ನು ಕೊಟ್ಟಿದ್ದಾರೆ. ಕ್ವಾಲಿಟಿ ಬಹಳ ಚೆನ್ನಾಗಿದೆ. ಕ್ವಾಲಿಟಿ ಏನು ಫ್ರೀಯಾಗಿ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಇನ್ನು ಕಳಪೆ ಆಗಿಲ್ಲ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಒಂದು ಟೇಪನ್ನು ಕೊಟ್ಟಿದ್ದಾರೆ. ಟೇಪ್ ಬಿಟ್ಟರೆ ನೆಕ್ಸ್ಟ್ ಬಂದು ಆಗಲೇ ಹೇಳ್ದಂಗೆ ಅವ್ರವ್ರ ಕೆಲಸಕ್ಕೆ ಸಂಬಂಧಪಟ್ಟಂತೆ ಫ್ರೀಯಾಗಿ ಐಟಮ್ಗಳನ್ನು ಕೊಡ್ತಾರೆ. ನೀವುಗಳು ಸಹ ಈ ರೀತಿ ಐಟಮ್ಗಳನ್ನು ಹೇಗೆ ತಗೊಳ್ಳೋದಂತ ಕೂಡ ನಾನು ಹೇಳ್ತೀನಿ. ಇದು ಬಂದು ಗಾರೆ ಕೆಲಸದವರಿಗೆ ಕೊಟ್ಟಿರುವಂಥದ್ದು. ಸೊ ಕರಣಿಗಳು ಕೊಟ್ಟಿದ್ದಾರೆ, 1 2 3 4 ಎಲ್ಲ ಸೈಜ್ ಕರಣಿಗಳು ಕೂಡ. ಇದು ಓಪನ್ ಮಾಡಿಲ್ಲ ನಾನು, ಓಪನ್ ಮಾಡಿ ನೋಡೋಣ ಬನ್ನಿ ಯಾವ ರೀತಿಯಾಗಿ ಇದೆ ಅಂತ ಅಂದ್ಬಿಟ್ಟು. ಇದೊಂದು ಚಿಕ್ಕ ಕರಣಿ, ಇದಕ್ಕೆ ಸಂಬಂಧಪಟ್ಟಂತಹ ಕೆಲಸಗಾರ ಅವ್ರಿಗೆ ಗೊತ್ತಿರುತ್ತೆ ಯಾವ್ಯಾವ್ದಕ್ಕೆ ಯೂಸ್ ಮಾಡ್ತಾರೆ ಅಂತ, ನನಗೆ ಅಷ್ಟೇ ಗೊತ್ತಿಲ್ಲ. ಸೊ ಚಿಕ್ಕದು ದೊಡ್ಡದು ಅನ್ನೋ ರೀತಿಯಲ್ಲಿ ಹೇಳ್ತೀನಿ ನಾನು. ಇದೊಂದು ಚಿಕ್ಕ ಕರಣಿ ಕೊಟ್ಟಿದ್ದಾರೆ, ಇಲ್ಲೆಲ್ಲ ಕಾಣ್ತಾ ಇದೆಯಪ್ಪ ಹಿಡಿದು. ನೆಕ್ಸ್ಟು ಎಲ್ಲ ಸೈಜು ಕೊಟ್ಟಿದ್ದಾರೆ. ಇದೊಂದು ಸೈಜು ದೊಡ್ಡ ಕರಣಿ ಕೊಟ್ಟಿದ್ದಾರೆ. ಇನ್ನು ಇದಕ್ಕಿಂತ ಸ್ವಲ್ಪ ದೊಡ್ಡದು ಇದೊಂದು ಕರಣಿ ಕೊಟ್ಟಿದ್ದಾರೆ. ಇನ್ನು ಇದೊಂದು ಕರಣಿಯನ್ನು ಕೊಟ್ಟಿದ್ದಾರೆ. ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಏನು ಫ್ರೀಯಾಗಿ ಕೊಟ್ಟಿದ್ದಾರೆ ಅಂತ ಯಾವುದೋ ಒಂದು ಲೋ ಕ್ವಾಲಿಟಿ ಆ ಥರ ಏನೂ ಕೊಟ್ಟಿಲ್ಲ. ಇದು ಕೂಡ ಕರಣಿಗಳು. ಇನ್ನು ಇದನ್ನು ಬಿಟ್ಟರೆ ಒಂದು ಬ್ರಷನ್ನು ಕೊಟ್ಟಿದ್ದಾರೆ. ಈ ಗಿಲವ್ ಮಾಡಿಬಿಟ್ಟೆಲ್ಲ ಬ್ರಷಿಂಗ್ ಹೊಡಿತಾರಲ್ಲ, ಅದರಿಂದ ಇದೊಂದು ಬ್ರಷನ್ನು ಕೊಟ್ಟಿದ್ದಾರೆ. ಬ್ರಷ್ ಕೂಡ ಚೆನ್ನಾಗಿದೆ. ಇನ್ನು ಗಾರೆ ಚಕ್ಕೆ, ಇದನ್ನು ಗಾರೆ ಚಕ್ಕೆ ಅಂತ ಹೇಳ್ತೀವಿ. ಒಂದು ಗಾರೆ ಚಕ್ಕೆ ಕೂಡ ಕೊಟ್ಟಿದ್ದಾರೆ. ಗಿಲವ್ ಮಾಡ್ಬಿಟ್ಟು ಹಿಂಗೆಲ್ಲ ಅದು ಮೀನ್ ಸಮ ಮಾಡ್ತಾರಲ್ಲ, ಅದಕ್ಕೋಸ್ಕರ. ಅದು ಮನೆ ಕಟ್ಸ್ತೀವಲ್ಲ, ಅಲ್ಲಿ ನೋಡಿದ್ದೀನಲ್ಲ, ಅದರಿಂದ ಗೊತ್ತಷ್ಟೇ, ಇನ್ನೇನಂತ ಏನು ಹೆಚ್ಚಿಗೆ ಮಾಹಿತಿ ಇಲ್ಲ. ಇನ್ನು ಇದು ತೂಕದ ಗುಂಡು, ದಾರ ಕೊಟ್ಟಿಲ್ಲ ಅಂತ ಅನಿಸುತ್ತೆ. ಇದಕ್ಕೆ ದಾರ ಬೇಕು ತೂಕದ. ಇನ್ನು ತೂಕದ ಗುಂಡು ಅಂತ ಹೇಳ್ತೀವಿ. ಇದಕ್ಕೊಂದು ದಾರ ಏನೋ ಕಟ್ಕೋತಾರೆ, ಅಂದರೆ ಮೇಲಿಂದ ನೋಡ್ತಾರೆ, ಅದು ಸಮ ಎಲ್ಲ ನೋಡ್ಕೋತಾರಲ್ಲ, ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಐಟಮನ್ನು ಕೊಟ್ಟಿದ್ದಾರೆ. ಗಾರೆ ಕೆಲಸ ಮಾಡೋರು ಗ್ಯಾರಂಟಿ ಕಮೆಂಟ್ ಮಾಡ್ತಾರೆ, ಏನು ಮೇಡಮ್ ಒಂದು ಐಟಮ್ ಬಗ್ಗೆ ಸರಿಯಾಗಿ ಹೇಳ್ತಾ ಇಲ್ವಲ್ಲ ಅಂತ. ಇನ್ನೊಂದು ಟೇಪ್ ಕೊಟ್ಟಿದ್ದಾರೆ. ಇದು ಒಂದು 5 ಮೀಟ್ರ್ ಟೇಪು, ಆಲ್ಮೋಸ್ಟ್ ಒಂದು 15 ಅಡಿಯಷ್ಟು ಇದು ಬರುತ್ತೆ. ಇದೊಂದು ಟೇಪ್ ಕೊಟ್ಟಿದ್ದಾರೆ. ಸೊ ಟೇಪು ದೊಡ್ಡದು ಚಿಕ್ಕದು ಎರಡು ಕೂಡ ಕೊಟ್ಟಿದ್ದಾರೆ. ಇನ್ನು ಇದು ಬಂದು ಲೆವೆಲ್ ನೋಡಲಿಕ್ಕೆ ಹಿಂಗೆ ಇಟ್ಬಿಟ್ಟು ಗೋಡೆ ಕಟ್ಟಿದ ಮೇಲೆ ಇಟ್ಬಿಟ್ಟು ಲೆವೆಲ್ ನೋಡ್ತಾರೆ, ಇಲ್ಲಿ ಕರೆಕ್ಟಾಗಿದೆಯಾ ಅಂತ ಅಂದ್ಬಿಟ್ಟು. ಮುಂಚೆ ಎಲ್ಲ ಟ್ಯೂಬಲ್ಲಿ ನೋಡ್ತಾ ಇದ್ರಲ್ಲ, ಇವಾಗ ಇದನ್ನು ಕೂಡ ಯೂಸ್ ಮಾಡ್ತಾರೆ. ಸಾಮಾನ್ಯ ಕಾರ್ಪೆಂಟ್ರುಗಳು ಕೂಡ ಇದನ್ನು ಯೂಸ್ ಮಾಡ್ತಾರೆ. ಸೊ ಇದು ಬಂದು ಒಂದು ಲೆವೆಲ್ ನೋಡುವಂತಹ ಒಂದು ಮೆಷಿನನ್ನು ಕೂಡ ಕೊಟ್ಟಿದ್ದಾರೆ. ಇದರ ಜೊತೆಗೆ ಟ್ಯೂಬು, ಆಗಲೇ ಹೇಳಿದ್ನಲ್ಲ, ಟ್ಯೂಬು ಸಾಮಾನ್ಯ ಗಾರೆ ಕೆಲಸದವ್ರಿಗೆ ಬಹಳ ಅತ್ಯವಶ್ಯಕ. ಗೋಡೆ ಆ ಕಡೆಯಿಂದ ಈ ಕಡೆವರೆಗೂ ಲೆವೆಲ್ ಕರೆಕ್ಟಾಗಿದೆಯಾ ಅಂತ ನೀರು ತುಂಬಿಟ್ಟು ಚೆಕ್ ಮಾಡ್ತಾರಲ್ಲ, ಅದಕ್ಕೋಸ್ಕರ ಟ್ಯೂಬನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಇದನ್ನು ಬಿಟ್ಟರೆ ಇನ್ನೂ ಒಂದು ಬ್ರಷ್ ಕೊಟ್ಟಿದ್ದಾರೆ, ಇನ್ನೊಂದು ಚಿಕ್ಕ ಬ್ರಷನ್ನು ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಇದನ್ನು ಬಿಟ್ಟರೆ ಒಂದು ದೊಡ್ಡದಾದಂತಹ ಒಂದು ಸುತ್ತಿಗೆಯನ್ನು ಕೊಟ್ಟಿದ್ದಾರೆ. ಇದು ಬಿಟ್ಟರೆ ಒಂದು ದೊಡ್ಡ ಸುತ್ತಿಗೆಯನ್ನು ಕೂಡ ಕೊಟ್ಟಿದ್ದಾರೆ. ಭಾಳ ತೂಕ ಇದೆ, ಎತ್ತಕ್ಕಾಗ್ತಾ ಇಲ್ಲ. ಇದು ಒಂದು ದೊಡ್ಡ ಸುತ್ತಿಗೆಯನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ಉಳಿಗಳು ಕೊಟ್ಟಿದ್ದಾರೆ, ಎರಡು ಉಳಿಗಳ ಕೊಟ್ಟಿದ್ದಾರೆ. ಎಲ್ಲ ಓಪನ್ ಮಾಡ್ತಾಯಿದ್ದೀನಿ, ನಾನೇ ಇನಾಗ್ರೇಷನ್ ಮಾಡ್ತಾಯಿದ್ದೀನಿ ಇದು ಆ್ಯಕ್ಚುಲಿ. ನೋಡಿ, ಎರಡು ರೀತಿಯಾದಂತಹ ಉಳಿಗಳನ್ನು ಕೊಟ್ಟಿದ್ದಾರೆ. ಅಂದರೆ ಗೋಡೆಯಲ್ಲಿ ಏನಾದ್ರು ತೂತು ಮಾಡಬೇಕಾದ್ರೆ, ಹೊಡಿಬೇಕಾದ್ರೆ, ಗಾರೆ ಹೊಡಿಬೇಕಾದ್ರೆ ಎಲ್ಲ ಯೂಸ್ ಮಾಡ್ತಾರಲ್ಲ, ಎರಡು ರೀತಿಯಾದಂತಹ ಉಳಿಗಳನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ಇನ್ನು ಇದು ಬಿಟ್ಟರೆ ಗುರುಮಲ್ ಅಂತ ಹೇಳ್ತಾರೆ ಇದನ್ನು. ಇನ್ನು ಏನೇನು ವರ್ಡ್ಸ್ ಯೂಸ್ ಮಾಡ್ತಾರೋ ಗೊತ್ತಿಲ್ಲ ಇದು ನನಗೆ. ನೈಸ್ ಮಾಡಲಿಕ್ಕೆಲ್ಲ ಗೋಡೆನ ಯೂಸ್ ಮಾಡ್ತಾರಲ್ಲ, ಸೇಮ್ ಗಾರೆ ಚಕ್ಕೆ ಥರನೇ ಇದನ್ನು ಏನಕ್ಕೋ ಯೂಸ್ ಮಾಡ್ತಾರೆ ನೈಸ್ ಮಾಡಲಿಕ್ಕೆ. ಇದೊಂದು ಕೊಟ್ಟಿದ್ದಾರೆ. ಇನ್ನು ಇದ್ರ ಜೊತೆಗೆ ಚಿಕ್ಕದೊಂದು ಸುತ್ತಿಗೆ ವಿತ್ತು, ಇದು ಏನಂತಾರೆ ಗೊತ್ತಿಲ್ಲ ಅಷ್ಟು, ಈ ಥರದೊಂದು ಕೊಟ್ಟಿದ್ದಾರೆ. ಸ್ವಲ್ಪ ಇದು ಲೂಸ್ ಇದೆ, ಇದಕ್ಕೇನಾದ್ರು ಒಂದು ಚಕ್ಕೆ ಹಾಕ್ಕೊಂಡು ಟೈಟ್ ಮಾಡ್ಕೋಬೇಕು. ಇದೊಂದು ಐಟಮನ್ನು ಕೊಟ್ಟಿದ್ದಾರೆ. ಇನ್ನು ಇದನ್ನು ಬಿಟ್ಟರೆ ಇನ್ನು ಇಲ್ಲೇನೂ ಇಲ್ಲ. ಇಲ್ಲೊಂದು ಐಟಮ್ ಇದೆ, ತೋರಿಸ್ತೀನಿ ರೀ.
ಇದು ಬಂದು ಮೂಲೆ ಮಟ್ಟ ಅಂತ ಹೇಳ್ತಾರೆ, ಇದನ್ನು ಕೂಡ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಕಬ್ಬಣದ್ದು ಮೇಲೆ ಸ್ಕೇಲ್ ಥರ ಮಾರ್ಕೆಲ್ಲ ಇದೆ. ಅಂದರೆ ಮೂಲೆಗಳೆಲ್ಲ ಇರ್ತಾವಲ್ಲ ಕಾರ್ನರ್, ಅದನ್ನು ಚೆಕ್ ಮಾಡ್ಕೊಳ್ಳಿಕ್ಕೆ. ಸೊ ಇದಿಷ್ಟು ಐಟಮನ್ನು ಕೂಡ ಸರ್ಕಾರದಿಂದ ಫ್ರೀಯಾಗಿ ಸಿಕ್ಕಿರುವಂಥದ್ದು. ಸೊ ಇದು ಬಂದು ಗಾರೆ ಕೆಲಸ ಮಾಡೋವಂಥವ್ರಿಗೆ ಕೊಟ್ಟಿರುವಂತಹ, ಉಚಿತವಾಗಿ ಕೊಟ್ಟಿರುವಂತಹ ಐಟಮ್. ಈ ರೀತಿಯಾಗಿ ಇಲ್ಲಿ ಕೊಟ್ಟು ಕಿಟ್ಟನ್ನು ಕೊಟ್ಟಿದ್ದಾರೆ. ಸೊ ಇದಿಷ್ಟು ಕೂಡ ಗಾರೆ ಕೆಲಸದವ್ರಿಗೆ ಕೊಟ್ಟಿರುವಂತಹ ಐಟಮು. ಚಾಣಗಳಾಗಿರ್ಬೋದು, ಗುರುಮಲಾಗಿರ್ಬೋದು, ಮೂಲೆ ಮಟ್ಟ ಆಗಿರ್ಬೋದು, ಸುತ್ತಿಗೆ, ಚಿಕ್ಕ ಸುತ್ತಿಗೆ, ಕರಣಿಗಳು, 4 ರೀತಿಯಾದಂಥ ಕರಣಿಗಳು ಕೊಟ್ಟಿದ್ದಾರೆ. ಒಂದು ಬಂದು ತೂಕದ ಗುಂಡನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಇದು ಬಂದು ಗಾರೆ ಚಕ್ಕೆ ಕೊಟ್ಟಿದ್ದಾರೆ. ಜೊತೆಗೆ ಒಂದು ದೊಡ್ಡ ಸುತ್ತಿಗೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಟ್ಯೂಬನ್ನು ಕೊಟ್ಟಿದ್ದಾರೆ. ಒಂದು ದೊಡ್ಡ ಟೇಪು, ಒಂದು ಚಿಕ್ಕ ಟೇಪು. ಇದು ಬಂದು ಲೆವೆಲ್ ಚೆಕ್ ಮಾಡುವಂತಹ ಒಂದು ಮಿಷಿನು, 2 ಬ್ರಷ್ಗಳನ್ನು ಕೊಟ್ಟಿದ್ದಾರೆ. ಇದಿಷ್ಟು ಬಂದು ಗಾರೆ ಕೆಲಸದವರಿಗೆ ಕೊಟ್ಟಿರುವಂತಹ ಐಟಮ್. ಇದು ಬಂದು ಇಲ್ಲ ಕಿಟ್ ಮೇಲೆ ಹಾಕ್ಬಿಟ್ಟಿದ್ದಾರೆ. ಕರ್ನಾಟಕ ಅದೇ ನಮ್ಮ ಒಂದು ಕಾರ್ಮಿಕ ಇಲಾಖೆಯಿಂದ ಕೊಟ್ಟಿರುವಂತಹ ಒಂದು ಕಿಟ್ ಬ್ಯಾಗ್ ಮೇಲೆ ಇದೆ. ಸೊ ಇದಿಷ್ಟು ಗಾರೆ ಕೆಲಸದವ್ರಿಗೆ ಕೊಟ್ಟಿರುವಂಥದ್ದು. ಇನ್ನು ಇದು ಬಿಟ್ಟರೆ ಅಂದರೆ ನಿಮ್ಮ ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟಂತೆ ಉಚಿತವಾಗಿ ಕಿಟ್ ಸಿಗುತ್ತೆ ಅಂತ ಹೇಳಿದ್ದೀನಲ್ಲ, ಅದೇ ರೀತಿಯಾಗಿ ಇದು ಬಂದು ಎಲೆಕ್ಟ್ರಿಷಿಯನ್ಗೆ ಕೊಟ್ಟಿರುವಂತಹ ಕಿಟ್ಟು. ನಾ ಕೆಳಗಡೆ ಕುತ್ಕೊಬಿಡೋಣ ಬನ್ನಿ, ಕೆಳಗಡೆ ಕುತ್ಕೊಂಡ್ರೆ ನೀಟಾಗಿ ತೋರಿಸ್ಕೋಬೋದು. ಇದು ಬಂದು ಹೋದ ವರ್ಷ ಕೊಟ್ಟಿರುವಂತಹ ಕಿಟ್ಟು. ಈ ವರ್ಷ ಇದಕ್ಕೆ ಇನ್ನೂ ಒಂದಷ್ಟು ಆ್ಯಡ್ ಮಾಡ್ತಾರೆ ಅಂತ ಅನ್ಕೊತೀನಿ. ನೋಡಿ, ಸೂಟ್ ಕೇಸ್ ಚೆನ್ನಾಗಿದೆ, ಒಂದೊಳ್ಳೆ ಸೂಟ್ ಕೇಸೇ ಸಾಮಾನ್ಯ ಬೇರೆ ಕಡೆ ಸೂಟ್ ಕೇಸ್ ತೊಗೊಂಡ್ರೆ 1,000 ರೂಪಾಯಿ, 1,500 ರೂಪಾಯಿ ಆಗುತ್ತೆ. ಈ ರೀತಿಯಾದಂಥ ಒಂದು ಸೂಟ್ ಕೇಸಲ್ಲಿ ಹಾಕಿದ್ದಾರೆ. ಇದು ಒಂದು ಚೆಲಾಫಿಲಿ ಆಗಿಬಿಟ್ಟಿದೆ. ಇದು ಬಂದು ಡ್ರಿಲ್ಲಿಂಗ್ ಮಿಷಿನು, ಡ್ರಿಲ್ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರಲ್ಲ, ಆ ಪ್ಲಗ್ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ತೋರಿಸ್ಬಿಡ್ತೀನಿ ಇದು ಕನೆಕ್ಟ್ ಮಾಡಿಬಿಟ್ಟು ಆಮೇಲೆ ವರ್ಕ್ ಆಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು. ಅಂದರೆ ಫ್ರೀಯಾಗಿ ಕೊಡೋದು ಸ್ವಲ್ಪ ಡೌಟ್ ಪಡ್ತೀವಿ ನಾವು. ಸಾಮಾನ್ಯ ಯಾವ್ದಾದ್ರು ಸರ್ಕಾರಿ ಯೋಜನೆಗಳಾಗಿರ್ಬೋದು, ಗೌರ್ಮೆಂಟಿಂದ ಕೊಡೋವಂಥದ್ದಾಗಿರ್ಬೋದು, ಎಲ್ಲ ತಿಳಿಸಿದಾಗ ಕೆಲವ್ರು ಕಮೆಂಟ್ ಮಾಡ್ತಾರೆ ನಮಗೆ ಸಿಗುತ್ತಾ ಅದು ಇದು ಅಂತ ಅಂದ್ಬಿಟ್ಟು. ಆಗ ನನಗೆ ಬೇಜಾರಾಗುತ್ತೆ. ಯಾಕಂದರೆ ನಾನು ಈ ಥರ ಎಲ್ಲ ಮಾಹಿತಿ ಕೊಡೋದೇ ನೀವುಗಳು ಯೂಸ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಆಲ್ರೆಡಿ ಯೂಸ್ ಮಾಡ್ಕೋತಾ ಇದ್ದಾರೆ ಸಾಕಷ್ಟು ಜನ. ಒಂದಷ್ಟು ಜನರಿಗೆ ಮಾಹಿತಿ ಕೊರತೆ ಆಗಿರುತ್ತೆ. ಅಂದರೆ ಅನುಕೂಲ ಇದು ತೊಗೊಂಡಿಲ್ಲ ಅಂದರೆ ಏನೂ ತಪ್ಪಿಲ್ಲ, ಬಟ್ ಮಾಹಿತಿ ಕೊರತೆಯಿಂದ ಒಂದಷ್ಟು ಯೋಜನೆಗಳಿದ್ದು ಮಾಹಿತಿ ಗೊತ್ತಿಲ್ಲದೆ ತೊಗೊಳಲ್ವಲ್ಲ, ಅದು ನಿಜಕ್ಕೂ ಆ ಒಂದು ಯೋಜನೆ ಫೇಲ್ ಆಗುವಂಥದ್ದಕ್ಕೆ ನಾವೇ ಕಾರಣ ಆಗ್ಬಿಡ್ತೀವಿ. ನಮ್ಮಂಥ ಯೂಟ್ಯೂಬರ್ಸ್ ಆಗಿರ್ಬೋದು ಅಥವಾ ನ್ಯೂಸಿಗೆ ಸಂಬಂಧಪಟ್ಟಂಥವ್ರು ಆಗಿರ್ಬೋದು, ಈ ಥರ ಎಲ್ಲ ಮಾಹಿತಿಗಳನ್ನ ಕೊಡಬೇಕು. ಕೊಟ್ಟಾಗಲೇ ಜನರಿಗೆ ಒಂದು ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ತಿಳಿದು ಅವರು ಕೂಡ ಇದರ ಅನುಕೂಲಗಳನ್ನೆಲ್ಲ ತಗೋತಾರೆ. ಅದರಲ್ಲೂ ಅವಶ್ಯಕತೆ ಯಾರಿಗಿರುತ್ತೋ ಅವ್ರಿಗೆ ಇದೊಂದು ಫಲಾನುಭವಿಗಳಾದರೆ ನಮಗೂ ಕೂಡ ಖುಷಿ ಆಗುತ್ತೆ. ಬನ್ನಿ ಈಗ ಇದು ವರ್ಕ್ ಆಗುತ್ತಾ ಚೆಕ್ ಮಾಡ್ಬಿಡೋಣ. ವರ್ಕ್ ಆಗ್ತಾ ಇದೆ, ಯಾವುದೇ ರೀತಿಯಾದಂತಹ ಡೌಟ್ ಬೇಡ. ಸೊ ಇದು ಬಂದು ಡ್ರಿಲ್ಲಿಂಗ್ ಮಿಷಿನ್ ಆಗಿರುತ್ತೆ. ಬನ್ನಿ ಕೆಳಗಡೆ ಕೂರೋಣ ಆರಾಮಾಗಿ. ಡ್ರಿಲ್ಲಿಂಗ್ ಮಿಷಿನ್ ಬಿಟ್ಟರೆ ಇದೊಂದು ಏನೋ ಐಟಮ್ ಇದೆ, ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ. ಬಹುಶಃ ಇದು ಇಲ್ಲಿ ಡ್ರಿಲ್ಲಿಂಗ್ ಮಿಷಿನ್ಗೆ ಕನೆಕ್ಟ್ ಮಾಡ್ತೀವಲ್ಲ, ಇದು ಕ್ಲೋಸ್ ಮಾಡೋಕ್ಕೇನೋ ಗೊತ್ತಿಲ್ಲ. ಯಾರಾದರೂ ಎಲೆಕ್ಟ್ರಿಷಿಯನ್ಸ್ ಇದ್ದರೆ ಕಮೆಂಟನ್ನು ಮಾಡಿ. ಈ ಎಲೆಕ್ಟ್ರಿಷಿಯನ್ ನಮ್ಮ ಕೈಗೆ ಸಿಕ್ಕಿಲ್ಲ, ಅವ್ರು ಸಿಕ್ಕಾಪಟ್ಟೆ ಬ್ಯುಸಿ ಆಗ್ಬಿಟ್ಟವ್ರೆ, ಅದಕ್ಕೆ ಅವ್ರನ್ನೇ ಕೇಳೋಣ ಅಂದರೆ ಅದಕ್ಕೋಸ್ಕರ ಇವಾಗ ಚೆಕ್ ಮಾಡಿದೆ ನಾನು. ಇನ್ನೂ ಒಂದು ಸುತ್ತಿಗೆಯನ್ನು ಕೊಟ್ಟಿದ್ದಾರೆ, ಮೊಳೆ ಗಿಳೆ ಹೊಡಿಯೋಕೆ ಏನಕ್ಕಾದ್ರು ಬೇಕಾಗುತ್ತಲ್ಲ, ಒಂದು ಸುತ್ತಿಗೆ ಕೊಟ್ಟಿದ್ದಾರೆ. ಇದರ ಜೊತೆಗೆ ಬಿಟ್ಟುಗಳು ಕೊಟ್ಟಿದ್ದಾರೆ. ಇದು ಬಂದು ಮರಕ್ಕೆ ಹೊಡೆಯುವಂಥ ಬಿಟ್ಟುಗಳು. ಬನ್ನಿ ಇವಾಗ ಈ ಬಿಟ್ಟುಗಳನ್ನು ಓಪನ್ ಮಾಡಿ ತೋರಿಸ್ತೀನಿ ನಾನು.
ಇಲ್ಲಿ ನೋಡಿ, ಇದು ಬಂದು ಮರಕ್ಕೆ ಹಾಕುವಂತಹ ಬಿಟ್ಗಳು ಇಷ್ಟು ಸೈಜಲ್ಲಿ ಕೊಟ್ಟಿದ್ದಾರೆ. 1 2 3 4 5 ಸೈಜಲ್ಲಿ ನಿಮಗೆ ಬಿಟ್ಗಳನ್ನು ಕೊಟ್ಟಿದ್ದಾರೆ. ಸೊ ಇದೆಲ್ಲ ನೀವು ಹೊರಗಡೆ ತೊಗೋಬೇಕು ಅಂತಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಕಾಸ್ಟ್ಲಿ ಅಂದರೆ ತೀರಾ ಏನಲ್ಲ, ಬಟ್ ಅದೇ ಮಿಷಿನು ಇದಕ್ಕೆಲ್ಲ ಸ್ವಲ್ಪ ಬಂಡವಾಳ ಜಾಸ್ತಿ ಹಾಕಬೇಕಾಗುತ್ತೆ. ಸೊ ಈ ರೀತಿಯಾದಂತಹ 5 ಬಿಟ್ಟುಗಳನ್ನು ಕೊಟ್ಟಿದ್ದಾರೆ. ಇದು ಮರಕ್ಕೆ ಹೊಡೆಯುವಂತಹ ಬಿಟ್ಟುಗಳು. ಇನ್ನು ಇದು ಬಿಟ್ಟರೆ ಗಾರೆಗೆ ಅಂದರೆ ಗೋಡೆಗಳಿಗೆ ಹೊಡೆಯುವಂತಹ ಬಿಟ್ಟುಗಳನ್ನು ಕೂಡ ಕೊಟ್ಟಿದ್ದಾರೆ. ಸ್ವಲ್ಪ ಜಾಸ್ತಿ ಕೊಟ್ಟಿದ್ರೇನೋ, ಇಲ್ಲಿ ಎರಡೇ ಬಿಟ್ಟಿದೆ, ಯೂಸ್ ಮಾಡ್ಕೊಂಡಿರ್ಬೇಕು ಬಹುಶಃ ಇವರು, ಹೋದ ವರ್ಷನೇ ಕೊಟ್ಟಿರೋದಲ್ವ, ಅದರಿಂದ ಇಲ್ಲ. ಇನ್ನೂ ಎರಡೇನೋ, ಇನ್ನೂ ಒಂದೇನೋ ಇದೆ, ಇಲ್ಲಿ ಮಾರ್ಕ್ ಇದೆ. ಇಲ್ಲ ಇಲ್ಲ, ಇಷ್ಟೇ, ಎಲ್ಲವೂ ಇಲ್ಲೇ ಇದ್ದಾವೆ. ನಾಲ್ಕು ಬಿಟ್ಗಳಿದೆ. ಇದು ಗಾರೆ ಗೋಡೆಗಳಿಗೆ ಹೊಡೆಯುವಂತಹ ಬಿಟ್ಗಳು ಇದಾಗಿರುತ್ತೆ. ಸೊ ಇದು ಒಂದು 4 ಕೊಟ್ಟಿದ್ದಾರೆ. ಇನ್ನು ಇದ್ರ ಜೊತೆಗೆ ಎಲೆಕ್ಟ್ರಿಷಿಯನ್ ಆಗಿರೋದ್ರಿಂದ, ಎಲೆಕ್ಟ್ರಿಷಿಯನ್ ಕೊಟ್ಟಿರುವಂಥ ಆಗಿರೋದ್ರಿಂದ ಸ್ಕ್ರೂ ಡ್ರೈವರ್ಗಳು ಇದು ತುಂಬ ಅವಶ್ಯಕ ಅಲ್ವಾ, ಅದಕ್ಕೋಸ್ಕರ ಏನು ಮಾಡಿದ್ದಾರೆ, 4 ರೀತಿಯ 4 ಸೈಜಲ್ಲಿ ಸ್ಕ್ರೂ ಡ್ರೈವರ್ಗಳನ್ನ ಕೊಟ್ಟಿದ್ದಾರೆ. ಇದೊಂದು ಉದ್ದದ್ದು, ಇದೊಂದು ಸೈಜು, ಬೇರೆ ಬೇರೆ ಸೈಜಲ್ಲಿ ನಿಮಗೆ 4 ಸ್ಕ್ರೂ ಡ್ರೈವರ್ಗಳನ್ನು ಕೊಟ್ಟಿದ್ದಾರೆ. ಇಲ್ಲೇ ಇಡ್ತೀನಿ ಇದನ್ನು. ಇನ್ನು ಇದನ್ನೇ ಬಿಟ್ಟರೆ ಒಂದು ಕಟಿಂಗ್ ಪ್ಲೇಯರನ್ನು ಕೊಟ್ಟಿದ್ದಾರೆ. ಒಂದು ಹೊಸ ಕಟಿಂಗ್ ಪ್ಲೇಯರ್ ಇದೆ. ಇದರ ಜೊತೆಗೆ ಒಂದು ಕಟರ್ ಕೊಟ್ಟಿದ್ದಾರೆ. ಇದೊಂದು ಸ್ಕೇಲ್ ಥರ ಇದೆ, ಇದು ಸ್ಕೇಲೇ ಇರಬೇಕು ಮೋಸ್ಟ್ಲಿ, ಅಳತೆ ನೋಡುವಂಥದ್ದು. ಒಂದು ಸ್ಕೇಲನ್ನು ಕೊಟ್ಟಿದ್ದಾರೆ, ಒಂದು ಕಟರನ್ನು ಕೊಟ್ಟಿದ್ದಾರೆ, ಒಂದಷ್ಟು ಮೊಳೆಗಳು ಮತ್ತು ಘಟ್ಟಗಳನ್ನು ಕೊಟ್ಟಿದ್ದಾರೆ, ಸ್ಕ್ರೂಗಳು ಮತ್ತು ಘಟ್ಟಗಳನ್ನು ಕೊಟ್ಟಿದ್ದಾರೆ. ಇನ್ನು ಇದನ್ನು ಬಿಟ್ಟರೆ ಒಂದು ಸೆಲ್ಲೋ ಟೇಪು, ಸೆಲ್ಲೋ ಟೇಪನ್ನು ಎಲೆಕ್ಟ್ರಿಷಿಯನ್ಗೆ ಬೇಕಾಗುತ್ತಲ್ಲ, ಅದರಿಂದ ಒಂದು ಸೆಲ್ಲೋ ಟೇಪನ್ನು, ಇನ್ಸುಲೇಷನ್ ಟೇಪ್ ಅಂತಾರೆ, ಸಾರಿ ಸೆಲ್ಲೋ ಟೇಪ್ ಅಲ್ಲ ಅದು, ನಾವು ಬಳಸೋದು ಸೆಲ್ಲೋ ಟೇಪ್, ಅದು ಇನ್ಸುಲೇಷನ್ ಟೇಪ್ ಅಂತಲೇ ಹೇಳ್ತಾರೆ. ಜೊತೆಗೆ ಇದನ್ನೆಲ್ಲ ಹಾಕೊಂಡು ಹೋಗೋಕ್ಕೆ ಒಂದು ಸೂಟ್ ಕೇಸನ್ನು ಕೂಡ ಕೊಟ್ಟಿದ್ದಾರೆ. ಇದಿಷ್ಟು ಎಲೆಕ್ಟ್ರಿಷಿಯನ್ಗೆ ಕೊಟ್ಟಿರುವಂತಹ ಐಟಮ್. ನೀಟಾಗಿ ಜೋಡಿಸಿಲ್ಲ ನಾನು. ಸ್ಕ್ರೂಗಳು, ಘಟ್ಟಗಳು, ಕಟರು, ಒಂದು ಸ್ಕೇಲು, ಸ್ಕ್ರೂ ಡ್ರೈವರು, ಇದೇನು ಅಂತ ಗೊತ್ತಿಲ್ಲ. ಯಾರು ಎಲೆಕ್ಟ್ರಿಷಿಯನ್ ಇದ್ರೋ ಕಮೆಂಟನ್ನು ಮಾಡಿ, ಏನಕ್ಕೆ ಯೂಸ್ ಮಾಡ್ತೀರ ಅಂತ. ಹಿಂಗೆ ಹೆಂಗೆ ಅಲ್ಲಾಡುತ್ತೆ ಇದು, ರೊಟೇಟ್ ಆಗುತ್ತೆ. ನನಗೇನೋ ಇದು ಬಿಟ್ಟಾಕಿದಾಗ ಇದನ್ನು ಕ್ಲೋಸ್ ಮಾಡ್ಕೊಳ್ಳೋಕ್ಕಿರ್ಬೋದು ಅಂತ ಅನಿಸ್ತು, ಬಟ್ ಗೊತ್ತಿಲ್ಲ ನನಗೆ. ಇದನ್ನು ಓಪನ್ ಮಾಡಲಿಕ್ಕೆ, ಈ ಒಂದು ಬಿಟ್ಗಳು ಚೇಂಜ್ ಮಾಡ್ಕೊಳ್ಳೋಕ್ಕೆ ಇದನ್ನು ಓಪನ್ ಮಾಡಲಿಕ್ಕೆ ಅಂತ ಇರೋದು. ಸೊ ಇದೊಂದು ಗಾರೆ ಬಿಟ್ಟುಗಳು, ಮರದ ಬಿಟ್ಟುಗಳು, ಸುತ್ತಿಗೆ, ಕಟಿಂಗ್ ಪ್ಲೇಯರು, ಇದಿಷ್ಟನ್ನು ಎಲೆಕ್ಟ್ರಿಷಿಯನ್ಗೆ ಹೋದ ವರ್ಷ, ಕಳೆದ ವರ್ಷ ಕೊಟ್ಟಿರುವಂಥದ್ದು. ಈ ವರ್ಷ ಕೂಡ ಕೊಡ್ತಾರೆ. ಬುಧವಾರ ಫಿಕ್ಸ್ ಆಗಿದೆ ಅವರಿಗೆ ಕೊಡುವಂಥದ್ದು. ಸೊ ಬುಧವಾರ ನಾನು ನಿಮಗೆ ಸಪ್ರೇಟಾಗಿ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಇದೆಲ್ಲವೂ ಕೂಡ ಯಾವುದೇ ರೀತಿಯಾಗಿ ಒಂದು ರೂಪಾಯಿನೂ ಕೂಡ ಖರ್ಚು ಮಾಡ್ದೇ ಸಿಕ್ಕಿರುವಂಥದ್ದು. ಸೊ ಇದೆಲ್ಲವೂ ಕೂಡ ಸರ್ಕಾರದಿಂದ ಉಚಿತವಾಗಿ ಸಿಕ್ಕಿರುವಂಥದ್ದು, ಒಂದು ರೂಪಾಯಿ ಕೂಡ ಖರ್ಚು ಮಾಡಿಲ್ಲ, ಫ್ರೀಯಾಗಿ ಸರ್ಕಾರವೇ ತಲುಪಿಸಿರುವಂಥದ್ದು. ಸೊ ಈ ಒಂದು ಐಟಮ್ಗಳ, ಈ ಥರ ಐಟಮ್ಗಳನ್ನು ಅಂದರೆ ನಿಮ್ಮ ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟಂತಹ ಐಟಮ್ಗಳನ್ನು ತಗೊಳ್ಳೋದು ಹೇಗೆ ಅಂತಂತಂದರೆ, ಈ ರೀತಿಯಾಗಿ ಐಟಮ್ಗಳು ಉಚಿತವಾಗಿ ಸಿಗಬೇಕು ಅಂತಂದರೆ ನೀವು ಮಾಡಿಸ್ಕೋಬೇಕಾಗಿರೋದಿಷ್ಟೇ, ಒಂದು ಲೇಬರ್ ಕಾರ್ಡನ್ನು ಮಾಡಿಸ್ಕೋಬೇಕಾಗತ್ತೆ. ಲೇಬರ್ ಕಾರ್ಡನ್ನು ಯಾರೆಲ್ಲ ಮಾಡಿಸ್ಕೋಬೋದು ಅಂತ ನಾನು ಹಿಂದೆಯೇ ಸಾಕಷ್ಟು ವೀಡಿಯೋಗಳಲ್ಲಿ ತಿಳಿಸಿದ್ದೀನಿ. ಅದರಲ್ಲೂ ಒಂದು ವೀಡಿಯೋದಲ್ಲಿ ಸಂಪೂರ್ಣವಾಗಿ ಡೀಟೇಲಾಗಿ ಹಾಕಿದ್ದೀನಿ. ಪ್ರತಿ ವರ್ಷವೂ ಕೂಡ ಈ ರೀತಿಯಾಗಿ ಕಿಟ್ಗಳನ್ನು, ಅಂದರೆ ನಿಮ್ಮ ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟಂತಹ ಕಿಟ್ಗಳನ್ನು ಕೊಡ್ತಾ ಹೋಗ್ತಾರೆ. ಸೊ ಯಾರಿಗೆಲ್ಲ ಅನ್ವಯ ಆಗುತ್ತೆ, ಯಾರೆಲ್ಲ ಮಾಡಿಸ್ಕೋಬೋದು, ಪ್ರತಿಯೊಬ್ಬರು ಇದಕ್ಕೇನು ಕಂಡೀಷನ್ಸ್ ಇಲ್ಲ. ನಾನು ಒಂದು ವೀಡಿಯೋನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಲಿಂಕ್ ಹಾಕಿರ್ತೀನಿ. ಆ ಲಿಂಕನ್ನು ಓಪನ್ ಮಾಡಿ ಹೇಗೆ ಈ ಕಾರ್ಡನ್ನು, ಇದೆ ನೋಡಿ ಲೇಬರ್ ಕಾರ್ಡ್ ಅಂತ ಹೇಳ್ತೀವಿ. ಇದು ಬಂದು ನಮ್ಮ ಒಂದು ಕರ್ನಾಟಕ ಸರ್ಕಾರದ್ದು, ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಕಡೆಯಿಂದ ಈ ರೀತಿಯಾಗಿ ಪ್ರತಿ ವರ್ಷ ಕೂಡ ಕಿಟ್ ಕೊಡ್ತಾರೆ. ಬರೀ ಇಷ್ಟೇ ಅಲ್ಲ, ಇವರ ಮಕ್ಕಳಿಗೂ ಕೂಡ ಕೊಡ್ತಾರೆ. ಇವ್ರ ಮಕ್ಕಳಿಗೂ ಕೂಡ ಸ್ಕೂಲ್ ಕಿಟ್ ಅಂತ ಅಂದ್ಬಿಟ್ಟು ಜೊತೆಗೆ ಸ್ಕಾಲರ್ಶಿಪ್ಗಳು ಕೊಡ್ತಾರೆ, ಕಂಪಲ್ಸರಿಯಾಗಿ ಕೊಡ್ತಾರೆ. ಇದೇನೋ ಇನ್ಫ್ಲೂಯೆನ್ಸ್ ಅದು ಇದು ಆ ಥರ ಎಲ್ಲ ಏನೂ ಅಂದ್ಕೊಳ್ಳೋಕೆ ಹೋಗ್ಬೇಡಿ, ಎಲ್ರಿಗೂ ಕೂಡ ಸ್ಕಾಲರ್ಶಿಪ್ಪು ಕೊಡ್ತಾರೆ. ಇದಿಷ್ಟೇ ಅಲ್ಲ, ನಿಮಗೆ ಈ ಕಾರ್ಡನ್ನು ಮಾಡಿಸ್ಕೊಂಡ್ರೆ ನಿಮಗೆ ಪ್ರತಿ ತಿಂಗಳು ಪಿಂಚಣಿ ಕೂಡ, ಪೆನ್ಷನ್ ಕೂಡ ಬರುತ್ತೆ. ಇನ್ನು ಸಾಕಷ್ಟು ಸೌಲಭ್ಯ ಇದೆ. ಇದರಲ್ಲಿರೋ ಅಂತಹ ಒಂದು ಸೌಲಭ್ಯಗಳು ನಿಜಕ್ಕೂ ಬಹಳ ಅಂದರೆ ಬಹಳ, ಅಂದರೆ ಇದು ಮಾಡಿಸ್ಕೊಳ್ಳೋವಂಥದ್ದು ಬಂದು ಮಧ್ಯಮ ವರ್ಗ ಮತ್ತು ಬಡವರೇ. ಸೊ ತುಂಬ ಅಂದರೆ ತುಂಬ ಅನುಕೂಲ ಆಗುತ್ತೆ. ದಯವಿಟ್ಟು ನೀವು ಕೂಡ ಯಾರೆಲ್ಲ ಮಾಡಿಸ್ಕೋಬೋದು ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ವೀಡಿಯೋ ಹಾಕಿದ್ದೀನಲ್ಲ, ಆ ವೀಡಿಯೋ ನೋಡಿ, ಅದರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಜೊತೆಗೆ ಮದುವೆ ಆದರೆ 60,000 ರೂಪಾಯಿ ದುಡ್ಡು ಕೊಡ್ತಾರೆ. 60,000ನ 30,000ನ 60,000 ರೂಪಾಯಿ ದುಡ್ಡು ಕೊಡ್ತಾರೆ. ಸುಮ್ಮನೆ ಹೇಳ್ತೀರಾ ಬರಲ್ಲ ಇರಲ್ಲ ಅಂತ ನೀವು ಯಾರೂ ಕಮೆಂಟನ್ನು ಹಾಕ್ಬೇಡಿ. ನಾನು ನೋಡಿ ಬೇರೆಯವರು ಕೆಲವೊಂದು ಸುಳ್ಗಿಳ್ಳು ವೀಡಿಯೋ ಥರ ಮಾಡ್ಬೋದು. ನಾನು ಯಾವ್ದಾದ್ರು ಒಂದು ವೀಡಿಯೋ ಮಾಡಬೇಕಂದ್ರೆ ಪ್ರಾಕ್ಟಿಕಲಾಗಿ ಚೆಕ್ ಮಾಡಿ ಮಟ್ಟಿ ಎಲ್ಲ ಸಾಕಷ್ಟು ಒಂದಷ್ಟು ತಯಾರಿ ಮಾಡಿ ನಾವು ವೀಡಿಯೋ ಮಾಡೋವಂಥದ್ದು. ಕೆಲವರೆಲ್ಲ ನೀವು ಹೇಳ್ತೀರಾ ಬರಲ್ಲ ಅಂತೆಲ್ಲ ಕಮೆಂಟ್ ಹಾಕ್ದಾಗ ಬೇಜಾರಾಗುತ್ತೆ. ಅಂದರೆ ನಮ್ಮೊಂದು ಶ್ರಮಕ್ಕೆ ಏನು ಒಂದು ಕಮೆಂಟಲ್ಲಿ ಅಳೆದು ಬಿಡ್ತಾರಲ್ಲ ಅಂತ ಬೇಜಾರಾಗುತ್ತೆ. ದಯವಿಟ್ಟು ಆ ಥರ ಹಾಕಕ್ಕೆ ಹೋಗ್ಬೇಡಿ. ಈ ಕಾರ್ಡ್ ಮಾಡಿಸ್ಕೊಂಡಿದ್ದಾರಲ್ಲ, ಇವರೇ ತೊಗೊಂಡಿದ್ದಾರೆ. ಇವರೇ ಮದುವೆ ಆದಾಗ ಹೋದ ವರ್ಷ 2 ವರ್ಷದ ಹಿಂದೆ 60,000 ರೂಪಾಯಿ ದುಡ್ಡು ಕೂಡ ಇವ್ರಿಗೂ ಬಂದಿದೆ, ನಾನು ಹೇಳ್ತಾ ಇದ್ದೀನಲ್ಲ. ಅದರಿಂದ ನೀವು ಕೂಡ ಇದಕ್ಕೆ ಸಂಬಂಧಪಟ್ಟ ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಲ್ಲ, ಆ ಡಿಸ್ಕ್ರಿಪ್ಷನ್ ಓಪನ್ ಮಾಡಿ ಯಾರ್ಯಾರೆಲ್ಲ ಲೇಬರ್ ಕಾರ್ಡನ್ನು ಮಾಡಿಸ್ಕೋಬೋದು ಅಂತ ಅಂದ್ಬಿಟ್ಟು ಕಂಪ್ಲೀಟಾಗಿ ತಿಳಿಸಿದ್ದೀನಿ. ಸೊ ಮಾಡಿಸ್ಕೊಳ್ಳಿ. ಇದಕ್ಕೇನು ಜಾಸ್ತಿ ಏನು ನಿಮಗೆ ದುಡ್ಡು ಗಿಡ್ಡು ಏನೂ ಖರ್ಚು ಆಗಲ್ಲ, ಸುಲಭವಾಗಿ ನಿಮ್ಮ ನಿಮ್ಮ ಊರುಗಳಲ್ಲೇ ಮಾಡಿಸ್ಕೋಬೋದು. ನೀವು ಕೂಡ ಮಾಡಿಸ್ಕೊಳ್ಳಿ. ಈ ರೀತಿಯ ಪ್ರತಿ ವರ್ಷ ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟಂತಹ ಕಿಟ್ಗಳು ಸಿಗುತ್ತೆ. ಪ್ರತಿ ತಿಂಗಳು 3,000 ರೂಪಾಯಿ ಅಷ್ಟು ಪಿಂಚನ್, 3,000 ರೂಪಾಯಿನ ಇನ್ನೂ ಜಾಸ್ತಿ ಇರ್ಬೋದೇನೋ, ಇನ್ನೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ ನೋಡಿ. ಆ ಪೆನ್ಷನ್ ಕೂಡ ಬರುತ್ತೆ, ಜೊತೆಗೆ ನಿಮ್ಮ ಒಂದು ಮಕ್ಕಳಿಗೆ ಸ್ಕಾಲರ್ಶಿಪ್ಪು ಕೂಡ ಬರುತ್ತೆ. ಅಷ್ಟೇ ಅಲ್ಲ, ಇವಾಗ ನೋಡಿ ಈ ಕಿಟ್ ಕೊಡೋವಂಥ ಸಮಯದಲ್ಲಿ ನಿಮಗೆ ನಿಮ್ಮ ಫ್ಯಾಮಿಲಿಗೆ ಇದೆಯಪ್ಪ ಇದು,
ಅವ್ರಿಗೆ ಮಾತ್ರ.
ನಿಮಗೆ ಮಾತ್ರ. ಯಾರೆಲ್ಲ ಲೇಬರ್ ಕಾರ್ಡ್ ಮಾಡಿಸ್ಕೊಂಡಿರ್ತೀರ ಅವ್ರಿಗೆಲ್ಲರಿಗೂ ಈ ರೀತಿಯಾಗಿ ಒಂದು ಸ್ಲಿಪ್ಪನ್ನು ಕೊಡ್ತಾರೆ. ಫ್ರೀಯಾಗಿ ಹೆಲ್ತ್ ಚೆಕಪ್ ಮಾಡ್ತಾರೆ. ಮಾಡಿದಾಗ ನಿಮ್ಗೆ ಏನಾದ್ರು ತೊಂದರೆ ಇತ್ತು ಅಂತಂದರೆ ಕಂಪ್ಲೀಟ್ ಟ್ರೀಟ್ಮೆಂಟ್ ಕೂಡ ಸರ್ಕಾರದಿಂದಲೇ ಫ್ರೀಯಾಗಿ ಸಿಗುತ್ತೆ. ಸೊ ದಯವಿಟ್ಟು ಅವಶ್ಯಕತೆ ಇರೋರು ಈ ರೀತಿಯಾಗಿ ಕಾರ್ಡನ್ನು ಮಾಡಿಸ್ಕೊಳ್ಳಿ, ಲೇಬರ್ ಕಾರ್ಡನ್ನು ಮಾಡಿಸ್ಕೊಳ್ಳಿ.
ಹೇಳಿದ್ನಲ್ಲ, ಇದಿಷ್ಟು ನೋಡಿ, ಇದೆಲ್ಲ ನಾವು ಕೆಲಸಕ್ಕೆ ಸಂಬಂಧಪಟ್ಟಂತೆ ತಗೋಬೇಕು ಅಂತಂದರೆ ಎಷ್ಟೆಲ್ಲ ಖರ್ಚಾಗ್ತಿತ್ತು. ಬಟ್ ಸರ್ಕಾರದಿಂದ ಇದೊಂದಂತಲ್ಲ, ಸಾಕಷ್ಟು ಯೋಜನೆಗಳಿದೆ, ಸಾಕಷ್ಟು ಅನುಕೂಲಗಳಿದೆ ಸಾರ್ವಜನಿಕರಿಗೆ. ಅದು ಸರಿಯಾಗಿ ತಲುಪಲಿಲ್ಲ ಅಂತ ಅಂದಾಗ ಅದು ಅಲ್ಲೆಲ್ಲ ಯೋಜನೆಗಳನ್ನ ಮುಚ್ಚಾಕ್ಬಿಡ್ತಾರೆ. ಅದಕ್ಕೆ ನಿಮಗೆ ಅವಶ್ಯಕತೆ ಇದ್ದವರು ಬಳಸ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿದ್ದೀನಿ, ಆ ವಿಡಿಯೋನ ತಪ್ಪದೆ ನೀವು ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾರೆಲ್ಲ ಮಾಡಿಸ್ಕೋಬೋದು, ಹೇಗೆ ಮಾಡಿಸ್ಕೋಬೇಕು, ದುಡ್ಡೇನು ಖರ್ಚಾಗಲ್ಲ, ಫ್ರೀಯಾಗಿ ಮಾಡಿಕೊಡ್ತಾರೆ, ಎಲ್ಲಿ ಮಾಡಿಸ್ಕೋಬೇಕು ಪ್ರತಿಯೊಂದನ್ನು ಕೂಡ ನಾನು ಆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಸೊ ಇದಿಷ್ಟು ನಮ್ಮೊಂದು ಸರ್ಕಾರದ ಕಡೆಯಿಂದ labour ಕಾರ್ಡು ನಾನು ಇನ್ನೊಂದು ವೀಡಿಯೋದಲ್ಲಿ ಹೇಳಿದ್ದೀನಲ್ಲ, ಅವ್ರುಗಳು ಮಾತ್ರ ಮಾಡಿಸ್ಕೊಳ್ಳಿ. ದುರುಪಯೋಗ ಸುಮ್ಮನೆ ಕೆಲಸ ಮಾಡದೇ ಇರೋರೆಲ್ಲ ಮಾಡಿಸ್ಕೊಳ್ಳೋಕೆ ಹೋಗಬೇಡಿ. ದಯವಿಟ್ಟು ಕೆಲಸ ಮಾಡುವಂಥವ್ರು ಮಾಡಿಸ್ಕೊಂಡು ಸದುಪಯೋಗ ಪಡಿಸ್ಕೊಳ್ಳಿ. ಅವಶ್ಯಕತೆ ಇರೋರು ನೀವು ಬಳಸ್ಕೊಳ್ಳಿ. ದುಡಿಯೋಕ್ಕೆ ದಾರಿನೇ ಇಲ್ಲ ಅಂತ ಹೇಳಿದವರು, ಈ ಥರ ಒಂದು ಕೆಲಸಗಳನ್ನು ಮಾಡುವಂಥವ್ರು ಈ ರೀತಿ ಮಾಡಿಸ್ಕೊಂಡು ಅನುಕೂಲವನ್ನು ಪಡ್ಕೊಳ್ಳಿ. ಪೆನ್ಷನ್ ಬರುತ್ತೆ, ಮುಖ್ಯವಾಗಿ ಪೆನ್ಷನ್ ಬರುತ್ತೆ, ಅದು ಕೂಡ ಉಪಯೋಗ ಆಗುತ್ತೆ. ಸೊ ಫ್ರೀ ಹೆಲ್ತ್ ಚೆಕಪ್ ಕೂಡ ಇದೆ. ಇನ್ನು ಆಲ್ರೆಡಿ labour ಕಾರ್ಡ್ ಇರೋ ಅಂಥವ್ರು ನೀವೇನು ಮಾಡಿ, ಈಗ ಕೊಡ್ತಾ ಇದ್ದಾರೆ ಸರ್ಕಾರದ ಕಡೆಯಿಂದ, ನಿಮ್ಮ ಹತ್ತಿರದ ಒಂದು ಕಾರ್ಮಿಕ ಇಲಾಖೆ ಡಿಪಾರ್ಟ್ಮೆಂಟ್, ಲೇಬರ್ ಡಿಪಾರ್ಟ್ಮೆಂಟ್ ಏನಿದೆ, ಲೇಬರ್ ಆಫೀಸ್ ಇರುತ್ತಲ್ಲ, ಆ ಲೇಬರ್ ಆಫೀಸ್ಗೆ ಹೋಗಿ ಕೇಳಿ ನಿಮ್ಮ ಒಂದು ಕಾರ್ಡ್ ತೊಗೊಂಡೋಗಿ ಅವರು ನಿಮಗೆ ಒಂದು 4-5 ದಿನದಲ್ಲಿ ಒಂದು ಡೇಟನ್ನು ಕೊಡ್ತಾರೆ. ಆ ಡೇಟಲ್ಲಿ ಹೋಗ್ಬಿಟ್ಟು ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟಂತಹ ಒಂದು ಕಿಟ್ಗಳನ್ನು ಈಸ್ಕೋಬಹುದಾಗಿದೆ. ಇದು ಮಕ್ಕಳಿಗೂ ಕೂಡ ಕೊಡ್ತಾರೆ, ಅಂದರೆ ಸದ್ಯಕ್ಕೆ ಇವಾಗ ಕೊಡ್ತಾ ಇಲ್ಲ, ಆ ಸ್ಕೂಲ್ ಶುರುವಾಗುವಂತಹ ಸಮಯದಲ್ಲೇನೋ ಕೊಡ್ತಾರೆ, ಮಕ್ಕಳಿಗೂ ಕೊಡ್ತಾರೆ. ಬುಕ್ಸು, ನೋಟ್ ಬುಕ್ಸು ಏನೇನೋ ಕೊಡ್ತಾರೆ, ಒಂದಷ್ಟು ಕಿಟ್ಟು ಎಲ್ಲ ಚೆನ್ನಾಗಿರುತ್ತೆ ಅದು ಆ್ಯಕ್ಚುಲಿ. ಸೊ ಅವಶ್ಯಕತೆ ಇರೋರು ಇದನ್ನೆಲ್ಲ ಬಳಸ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇದಿಷ್ಟು ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಕರ್ನಾಟಕ ಸರ್ಕಾರದಿಂದ ಕೊಟ್ಟಂತಹ ಒಂದು ಕಿಟ್ಟಾಗಿರುತ್ತೆ, ಉಚಿತವಾಗಿ ಕೊಟ್ಟಂತಹ ಕಿಟ್ಟಾಗಿರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಎಲೆಕ್ಟ್ರಿಕ್ ಕಿಟ್ಟನ್ನು ಈಗ ನಮ್ಮ ಒಂದು ವಿಡಿಯೋ ಮಾಡಲಿಕ್ಕೆ ಸ್ಪಾನ್ಸರ್ ಮಾಡಿರುವಂತಹ ನಾರಾಯಣ ಅವ್ರಿಗೂ ಕೂಡ, ಎಲೆಕ್ಟ್ರಿಷಿಯನ್ ನಾರಾಯಣ ಅವ್ರಿಗೂ ಕೂಡ ಧನ್ಯವಾದಗಳು. ಈ ಗಾರೆ ಕೆಲಸಕ್ಕೆ ಸಂಬಂಧಪಟ್ಟಂತಹ ಐಟಮ್ಗಳನ್ನು ತೋರಿಸಿದ್ನಲ್ಲ, ಈ ಒಂದು ಕಿಟ್ಟನ್ನು ಕೊಟ್ಟಿರುವಂತಹ ಒಂದು ಮೇಸನ್ ಅಂತ ಏನು ಹೇಳ್ತೀವಿ, ಮೇಸನ್ ರಾಜಣ್ಣ ಅವರು, ಇಲ್ಲೇ ಹತ್ತಿರ ನಮ್ಮ ಒಂದು ಊರಿನ ಪಕ್ಕದವರೇ ಅವರು. ರಾಜಣ್ಣ ಅವರಿಗೂ ಕೂಡ ಅಂದರೆ ಸ್ಪಾನ್ಸರ್ ಮಾಡಿದಾರಲ್ಲ, ಕೊಟ್ಟಿದ್ದಾರಲ್ಲ ವಿಡಿಯೋ ಮಾಡಲಿಕ್ಕೆ, ಆ ಕಾರಣಕ್ಕೋಸ್ಕರ ಅವರಿಗೂ ಕೂಡ thank ಯೂನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಹೇಗೆ ಮಾಡಿಸ್ಕೊಳ್ಳೋದು ಈ ಒಂದು ಕಾರ್ಡನ್ನು ಅಂತ ಹಾಕಿದ್ದೀನಿ. ಜೊತೆಗೆ ಏನೇನೆಲ್ಲ ಅನುಕೂಲ ಸಿಗುತ್ತೆ, ಇನ್ನೂ ಸಿಗುತ್ತೆ, ಇನ್ನೂ ಸಾಕಷ್ಟು ಹೇಳಿದ್ನಲ್ಲ, ನೀವು ಮದುವೆ ಆದರೂ 60,000 ರೂಪಾಯಿ ದುಡ್ಡು ಕೊಡ್ತಾರೆ. ಆ ರೀತಿಯಾಗಿ ಯಾವುದೇ ರೀತಿಯಾದಂಥ ತಲೆನೋವು ಗಿಲೆನೋವು ಆ ಥರ ಇಲ್ಲ. ಒಂದಷ್ಟು ಪ್ರೊಸೀಜರ್ ಇರುತ್ತೆ. ಸುಮ್ಮನೆ ಹೋಗಿದ್ದೀವಿ ಮದುವೆ ಆಗಿದ್ದೀವಿ ಕೊಡಿ ಅಂದರೆ ಕೊಡಲ್ಲ. ಯಾವುದೇ ಒಂದು ಗೌರ್ನಮೆಂಟ್ ಯೋಜನೆಗಳಾದ್ರೂ ಒಂದೆರಡು ಸತಿ ಹೋಗ್ಬೇಕಾಗತ್ತೆ ಆಫೀಸ್ಗಳಿಗೆ ಹೋಗಿ. ಸುಮ್ಮನೆ 5 ರೂಪಾಯಿ ಕೊಡಿ ಅಂದ್ರೆ ಮನೇಲಿ ಯಾರೂ ಕೊಡಲ್ಲ. ಇನ್ನು 60,000 ರೂಪಾಯಿ ದುಡ್ಡನ್ನ ಸುಮ್ಮನೆ ಕೊಟ್ಬಿಡ್ತಾರೆ. ಒಂದಷ್ಟು ಚೆಕ್ ಮಾಡಿ ಮದುವೆ ನಿಜವಾಗ್ಲೂ ಆಗಿದ್ರೆ ಏನೋ ಆ ಥರ ಒಂದು ಪ್ರೊಸೀಜರ್ ಇರುತ್ತೆ, ಚೆಕ್ ಮಾಡಿ ಕೊಡ್ತಾರೆ. ಸೊ ಅವಶ್ಯಕತೆ ಇರೋರು ಬಳಸ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿದ್ದೀನಿ, ಆ ಒಂದು ವಿಡಿಯೋ ನೋಡಿದ್ರೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಗೊತ್ತಾಗುತ್ತೆ. ಜೊತೆಗೆ ಪುಸ್ತಕ ತಗೊಳ್ಳೋದನ್ನು ದಯವಿಟ್ಟು ಮರೆಯೋಕ್ಕೆ ಹೋಗ್ಬೇಡಿ. ಡಿಸ್ಪ್ಲೇಲಿ ನಂಬರ್ ಬರುತ್ತೆ, ಓದಿ. ಚೆನ್ನಾಗಿದೆ ಅಂತ ಎಲ್ಲರೂ ಹೇಳಿದ್ದಾರೆ, ಅದಕ್ಕೆ ನೀವುಗಳು ಓದಲಿ ಅನ್ನೋದೊಂಥರ ನನಗೂ ಖುಷಿ ಆಗುತ್ತೆ, ನಾವು ಬರೆದಿರೋದಲ್ವ. ಅದಕ್ಕೋಸ್ಕರ ನಮ್ಮ ಒಂದು ಪ್ರಾಡಕ್ಟ್ನ ನಾವೇ, ಅಂದರೆ ನಾನು ಬೇರೆಯವ್ರದ್ದೆಲ್ಲ ಪ್ರಮೋಷನ್ ಮಾಡ್ತೀನಿ ಅಲ್ವಾ, ಸೊ ನಂದನ್ನೇ ನಾನು ಮಾಡ್ಕೊಳ್ಳೋಕೆ ಒಂಥರ ಮುಜುಗರನೂ ಆಗುತ್ತೆ. ಬಟ್ ಆದರೆ ಏನು ಮಾಡೋದು, ನಾವೇ ಮಾಡ್ಕೋಬೇಕು. ಅದಕ್ಕೋಸ್ಕರ ದಯವಿಟ್ಟು ತೊಗೊಂಡು ಓದಿ, ಓದ್ಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.